ಹಂಡ್ರೆಡ್ ಪರ್ಸೆಂಟ್ ಕೋಆಪರೇಷನ್ ಆಗುತ್ತೆ, ಬಟ್ ತಮ್ಮೆಲ್ಲಾರ್ದು ಕೋಆಪರೇಷನ್ ಬೇಕು. ವಿದೌಟ್ ಕೋಆಪರೇಷನ್ ಆಗಲ್ಲ ಕೆಲಸ. ಏನೇನು ಪಾಯಿಂಟ್ಸ್ ನಾವು ರೇಸ್ ಮಾಡ್ತಾ ಇದೀವಿ ನಿಮಗೆ ಗೊತ್ತು, ನಮಗೆ ಹೇಳಿ, ನನಗೆ ಡೈರೆಕ್ಟ್ ಮೆಸೇಜ್ ಮಾಡಿ. ಯಾರ ಜೊತೆ ಶೇರ್ ಆಗಲ್ಲ, ಸೀಕ್ರೆಟ್ ಆಗಿ ನಾವು ಮಾಡ್ತೀವಿ ನಮ್ಮ ಆಪರೇಷನ್, ಬಟ್ ಆಗ್ಬೇಕು ಶೇರ್.
ನಿಮ್ಮ ಸ ನಿಮ್ಮ ಸಹಕಾರ ಬೇಕು ಸರ್ ನಮಗೆ.
ಮತ್ತೆ ಸರ್ ಇನ್ನೊಂದು ನನ್ ಕೆಲಸ ಇದೆ, ನನ್ ಡ್ಯೂಟಿ ಇದೆ. ಫ್ರಾಡ್ ಬಗ್ಗೆ ಕೂಡ ಪಬ್ಲಿಕ್ ಅವೇರ್ನೆಸ್ ತುಂಬಾ ಅವಶ್ಯಕತೆ ಇದೆ. ಸೊ ನಮ್ಮಿಂದ ಅದೇ ಎಫರ್ಟ್ಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಸೇರಿ ಟ್ರಾಫಿಕ್ ಅವೇರ್ನೆಸ್ ಇದೆ, ಸೈಬರ್ ಅವೇರ್ನೆಸ್ ಇದೆ, ಈ ಥರದ್ದು ನಾವು ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಕಿ ಸ್ಟೇಷನ್ಸಿಂದ ಟೀಮ್ ಕ್ರಿಯೇಟ್ ಮಾಡಿ ಎಲ್ಲ ಕಡೆ, ಹಳ್ಳಿ ಕಡೆ, ಸ್ಕೂಲ್ಸ್ ಕಡೆ ಮತ್ತು ಯಾವ ಯಾವ ಇಂಪಾರ್ಟೆಂಟ್ ಪ್ಲೇಸಸ್ ಇದೆ ಅಲ್ಲಿ ನಮ್ಮ ಟೀಮ್ಗೆ ಕಳಿಸಿ ಸ್ವಲ್ಪ ಅವೇರ್ನೆಸ್ ವಗೇರೆ ಕ್ರಿಯೇಟ್ ಮಾಡ್ತೀವಿ. ಮತ್ತು ಪಬ್ಲಿಕ್ಗೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಕಿ ಈ ಥರ ಸೈಬರ್ ಕ್ರೈಮ್ ಆಗ್ತಾ ಇದೆ, ತೋ ಆ ಟೈಮ್ಗೆ ನಮ್ಮ ಒನ್ ನೈನ್ ತ್ರೀ ಜೀರೋ ನಮ್ಮ cyber crime help line number ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಸೈಬರ್ ಕ್ರೈಮ್ ಅಲ್ಲಿ ಒನ್ ನೈನ್ ತ್ರೀ ಜೀರೋ ಅಲ್ಲಿ ಕಾಲ್ ಮಾಡ್ತಾರೆ ಅವರು. ತೋ ಗೋಲ್ಡನ್ ಅವರ್ದು ಕಾನ್ಸೆಪ್ಟ್ ಇದೆ. ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಅಲ್ಲಿ ವಿದಿನ್ ಒನ್ ಅವರ್ ಅವರು ಕಾಲ್ ಮಾಡ್ತಾರೆ. ಸೊ ನಮಗೆ ಅಮೌಂಟ್ ಯಾವುದು ಕಟ್ ಆಗಿದೆ ಅಕೌಂಟಿಂದ, ಅದು ಯಾವ ಅಕೌಂಟ್ಗೆ ಹೋಗಿದೆ, ಅದು ಫ್ರೀಸ್ ಆಗುತ್ತೆ ಆ ಅಕೌಂಟಲ್ಲಿ. ಸೊ ಆ ಒನ್ ನೈನ್ ತ್ರೀ ಜೀರೋ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ತುಂಬ ಅವಶ್ಯಕತೆ ಇದೆ. ಅದು ನಾವು ಸ್ಟಾರ್ಟ್ ಮಾಡ್ತೀವಿ ಎಫರ್ಟ್ಸ್. ಹಾಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಆ, ಈ ಥರ ಅದು negligence in duty will not be taken lightly. ಎಲ್ಲರೂ ಆಕ್ಟಿವ್ ಆಗಿ, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಮತ್ತು ನೆಕ್ಸ್ಟ್ ವೀಕಿಂದ ನಾನು ಎಲ್ಲ ಸ್ಟೇಷನ್ಸ್ ವಿಸಿಟ್ ಮಾಡ್ತೀವಿ. ಎಲ್ಲ ಸ್ಟೇಷನ್ಸಲ್ಲಿ ಅದೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಎಲ್ಲ ಸ್ಟಾಫ್ಗೆ ಸ್ವಲ್ಪ ಟೈಟ್ ಆಗಿ, ಸ್ಟ್ರಿಕ್ಟ್ ಆಗಿ, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಹೇಳಿ. ಆ, ಮತ್ತೆ ಈ ಥರಗೆ ನಮಗೆ ಪಬ್ಲಿಕ್ಕಿಂದ ಏನಾದರೂ ಕಂಪ್ಲೇಂಟ್ ಬರ್ತಾ ಇದೆ ಕಿ ಈ ಥರ dereliction of duty, negligence of duty ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಆ, ಅಲ್ಲಿ ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗ್ತಾ ಇದೆ, ಸೊ ಅದು ನಮ್ಮಿಂದ ಎಫರ್ಟ್ಸ್ ಸ್ಟಾರ್ಟ್ ಆಗಿದೆ. ನಮಗೆ Commissioner of Transport and Road ಸೇಫ್ಟಿಯಿಂದ ಕೂಡ ರೋಡ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ವಗೇರ ಹೊಸದಾಗಿ ಬಂದಿದೆ. ಅದು ಎಲ್ಲ ಕೂಡ ನಾವು ಯೂಸ್ ಮಾಡ್ತೀವಿ. ಜೊತೆಗೆ ನಮ್ಮ ಟ್ರಾಫಿಕ್ ರೂಲ್ಸ್ದು ಇಂಪ್ಲಿಮೆಂಟೇಷನ್ ಇದೆ, ಸ್ಟ್ರಿಕ್ಟ್ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ, ಫೈನ್ಸ್ ವಗೇರ ಹಾಕ್ತೀವಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಪಬ್ಲಿಕ್ಕಿಂದ ಸಹಕಾರ ಬೇಕು ಟ್ರಾಫಿಕ್ ಬಗ್ಗೆ. ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ, ಸೊ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ. ಸೊ ಪಬ್ಲಿಕ್ಕಲ್ಲಿ ನಾವು ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ ಮಾಡ್ತೀವಿ ಕೆ ಹೆಲ್ಮೆಟ್ ಯೂಸ್ ಮಾಡಬೇಕು, ಸೀಟ್ ಬೆಲ್ಟ್ಸ್ ವಗೇರ ಯೂಸ್ ಮಾಡಬೇಕು, ಹೈವೇ ಇದೆ ತೋ ಲೇನ್ ಫಾಲೋ ಮಾಡಬೇಕು. ಈ ಥರ ನಾವು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡ್ತೀವಿ.